ಸರ್, ಹಸಿ ಅಡಿಕೆ ಸುಲಿ ಯಂತ್ರ ಇದು. ನಮ್ಮ ಕಂಪ್ನಿ ಹೆಸರು ಬಂದ್ಬಿಟ್ಟು ಶ್ರೀಶಕ್ತಿ ಆಗ್ರೋಟೆಕ್ ಅಂತೇಳಿ. ಸರ್, ಶಿವಮೊಗ್ಗ ನಿಧಿಗೆಯಲ್ಲಿದೆ ಸರ್ ಇದು. ಇದು ಸಿವಿಲ್ ಇಂಜಿನಿಯರ್ ಸರ್ ಇವತ್ತು ರುದ್ರೇಶ್ ಬಾಬು ಅಂತೇಳಿ ಅವರು ಇವತ್ತು ತಯಾರು ಮಾಡ್ತಾ ಇರೋದು. ಹೆಚ್ಚು ಕಡಿಮೆ 5 ವರ್ಷ ಆಯಿತು ಸರ್ ಇದು ಸ್ಟಾರ್ಟ್ ಮಾಡಿ. ನಮ್ಮಲ್ಲಿ ಇವತ್ತು ಎರಡು ಬೆಲ್ಟಿಂದ ಸರ್ ಇವತ್ತು ಹೆಚ್ಚು ಕಡಿಮೆ 18, 10, 20 ಬೆಲ್ಟ್ವರೆಗೂ ನಾವು ರೆಡಿ ಮಾಡ್ಕೊಡ್ತೀವಿ.
ಇದು ಈಗ ಎಷ್ಟು ಬೆಲ್ಟಿಂದ ಸರ್ ಇದು?
ಸರ್, ಇದು ಆರು ಬೆಲ್ಟಿನ ಸರ್ ಇದು.
ಆರು ಬೆಲ್ಟಿಂದ ಹಸಿ ಅಡಿಕೆ ಸುಲಿಯೋ ಮಷೀನ್.
ಹೌದು ಸರ್, ಹೌದು ಸರ್.
ಈ ನಿಮ್ಮ ಮಷೀನಿಗೂ ಬೇರೆಯವರ ಮಷೀನಿಗೂ ಏನು ವ್ಯತ್ಯಾಸ ಇದೆ?
ಸರ್, ನಮ್ಮ ಮಷಿನಿಗೂ ಬೇರೆಯವ್ರ ಮಷಿನ್ಗೂ ವ್ಯತ್ಯಾಸ ಏನಪ್ಪ ಅಂದರೆ, ಇಲ್ಲಿ ಸುಲಿಗೆ ಚೆನ್ನಾಗಿ ಬರ್ತದೆ, ಖರ್ಚುಗಳು ಜಾಸ್ತಿ ಬರಲ್ಲ. ಮತ್ತು ಆಮೇಲೆ ಸ್ವಲ್ಪ ಫಾಸ್ಟಾಗಿ ಸುಲಿಬೋದು. ಹೆಚ್ಚು ಕಡಿಮೆ ಒಂದು ಈ ಮಿಷನ್ ಸರ್ ಒಂದು ಗಂಟೆಗೆ ಒಂದು 25 ಚೀಲ ಅಂತೂ ಸುಲಿಬೋದು, ಅಷ್ಟು ಫಾಸ್ಟಾಗಿ ಸುಲಿಬೋದು. ಮತ್ತು ಇನ್ನು ಕರೆಂಟು ಉಳಿತಾಯ ಮಾಡ್ಕೋಬೋದು, ಅಷ್ಟೊಂದು ಕರೆಂಟು ಆಗುತ್ತೆ. ಮತ್ತೇನಪ್ಪ ಅಂದರೆ ಆಳುಗಳು ಖರ್ಚು ಕಡಿಮೆ ಮಾಡ್ಕೋಬೋದು. ನಾಲ್ಕು ಬೆಲ್ಟಿನ, ಎರಡು ಬೆಲ್ಟಿನ ಮಿಷನ್ ಅಂದರೆ ಸ್ವಲ್ಪ ಲೇಬರ್ ಜಾಸ್ತಿ ಬೇಕಾಗುತ್ತೆ. ಇದು ಫಾಸ್ಟ್ ಆದರೆ ಸ್ವಲ್ಪ ಆಳುಗಳು ಮೇಂಟೈನ್ ಮಾಡ್ಕೋಬೋದು.
ಚಾಲಿ ಅಡಿಕೆ, ಹಸಿ ಅಡಿಕೆ ಎರಡು ಸುಲಿ?
ಎರಡನ್ನೂ ಸುಲಿಬೋದು ಸರ್.
ಎಷ್ಟಾಗುತ್ತೆ ಇದು ರೇಟ್?
ಸರ್, ಇದು ರೇಟ್ ಬಂದುಬಿಟ್ಟು 2,65,000 ಆಗುತ್ತೆ ಸರ್, ಆರು ಬೆಲ್ಟಿಂದ.
गौरी हर श्री वरद विनायक शुभनयना करुणामय गौरी हर श्री वरद विनायक ओंकार गणपति ओंकार गणपति अधिपति सुखपति चंद्रपति गणपति।
ಇದು ಬಂದ್ಬಿಟ್ಟು ಸರ್, ಇದು ವೈಬ್ರೇಟರ್ ಸರ್ ಇದು. ಅಡಿಕೆ ಪ್ರೋಸೆಸ್ ಆಗಿದ್ದು, ಕ್ಲೀನ್ ಆಗಿದ್ದು. ಕ್ಲೀನ್ ಆಗಿದ್ದು ಬಂದ್ಬಿಟ್ಟು ಇದರಲ್ಲಿ ಒಂದು ಮೇಲಿನ ಪಾರ್ಟಲ್ಲಿ ಸರ್ ಸುಲಿದೇ ಇರೋದು ಬರ್ತದೆ. ಸರ್, ಮಧ್ಯ ಪಾರ್ಟಲ್ಲಿ ಸುಲಿದು ಕ್ಲೀನ್ ಆಗಿರೋದು ಬರ್ತದೆ ಸರ್. ಕೆಳಗಡೆ ಪಾರ್ಟ್ ಇದೆಯಲ್ಲ, ಅದರಲ್ಲಿ ಸಿಪ್ಪೆ ಸರ್, ಸಿಪ್ಪೆ ಅಲ್ಲ, ಪುಡಿ ಇದೆಯಲ್ಲ, ಪುಡಿ ಆ ಟೈಪಲ್ಲಿ ಬಂದು ಬರ್ತದೆ.